ಎಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಎಂಟನೇ ತರಗತಿಯ ವರ್ಗ ಮತ್ತು ವರ್ಗಮೂಲಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಮುಂದಿನ ಒಂದು ವಿಧಾನ ಯಾವುದಪ್ಪ ಅಂದರೆ ಭಾಗಾಕಾರ ವಿಧಾನದಿಂದ ವರ್ಗಮೂಲವನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅನ್ನೋದನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಇವಾಗ ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂಥ ಕೆಲವೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ H S T R examination ಆಗಿರ್ಬೋದು, G P S T R ಆಗಿರ್ಬೋದು, ಟಿ ಇ ಟಿ ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು ಏನಪ್ಪ ಅಂದರೆ ಇಲ್ಲಿ ಚಾ ಈ ಒಂದು ಟೇಬಲಲ್ಲಿ ಕೊಟ್ಟಿರುವಂಥದ್ದು ಏನಪ್ಪ ಅಂದರೆ ಮೂರು ಅಂಕಿಗಳ ಕನಿಷ್ಠ ವರ್ಗ ಸಂಖ್ಯೆ ಯಾವುದು ಎನ್ನುವಂಥದ್ದು ಪ್ರಶ್ನೆ ಇದೆ, ಅದು ನೂರು. ಅದೇ ರೀತಿಯಾಗಿ ಮೂರು ಅಂಕಿಗಳ ಗರಿಷ್ಠ ವರ್ಗ ಸಂಖ್ಯೆ ಯಾವುದು? ಒಂಬೈನೂರ ಅರವತ್ತೊಂದು. ಮತ್ತು ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕು ಅಂಕಿಗಳ ಕನಿಷ್ಠ ವರ್ಗ ಸಂಖ್ಯೆ ಕನಿಷ್ಠ ವರ್ಗ ಸಂಖ್ಯೆ ನಾಲ್ಕು ಅಂಕಿಗಳ ಕನಿಷ್ಠ ವರ್ಗ ಸಂಖ್ಯೆ ಯಾವುದು ಅನ್ನುವಂಥದ್ದು ಮತ್ತು ನಾಲ್ಕು ಅಂಕಿಗಳ ಗರಿಷ್ಠ ವರ್ಗ ಸಂಖ್ಯೆ ಯಾವುದು ಎನ್ನುವಂಥದ್ದು ಇಲ್ಲಿ ಪ್ರಶ್ನೆಯಾಗಿದೆ. ಈ ಒಂದು ಕೋಷ್ಟಕದಲ್ಲಿ ಇರುವಂಥ ಎಲ್ಲ ಸಂಖ್ಯೆಗಳನ್ನು ನೆನಪಿಟ್ಕೋಬೇಕಾಗಿರೋದು ತುಂಬಾ ಇಂಪಾರ್ಟೆಂಟು. ಹಾಗಾದರೆ ನಾವು ಇಲ್ಲಿ ಏನನ್ನು ಅಬ್ಸರ್ವ್ ಮಾಡಿದ್ವಿ ಅಂತ ನೋಡೋದಾದರೆ, ಮೂರು ಅಂಕಿಗಳ ವರ್ಗ ಸಂಖ್ಯೆ ಇದ್ದಾಗ ಮೂರು ಅಂಕಿಗಳ ವರ್ಗ ಸಂಖ್ಯೆ ಇದ್ದಾಗ ಅದರ ಒಂದು ಸಂಖ್ಯೆ ಎಷ್ಟು ಸಂಖ್ಯೆದಾಗಿರುತ್ತೆ? ಎರಡು ಡಿಜಿಟಿಂದ ಆಗಿರುತ್ತೆ. ನಾಲ್ಕು ಸಂಖ್ಯೆಗಳ ವರ್ಗ ಸಂಖ್ಯೆ ಆಗಿದ್ದರೆ ಅದು ಎರಡು ಡಿಜಿಟಿಂದ ಆಗಿರುತ್ತೆ. ಹಾಗಾದರೆ ಇಲ್ಲಿ ಮೂರು ಅಂಕಿಗಳ ವರ್ಗ ಸಂಖ್ಯೆ ಇದ್ದಾಗ ಕೂಡ ಎರಡು ಅಂಕಿಗಳ ಸಂಖ್ಯೆ ಇದೆ, ನಾಲ್ಕು ಅಂಕಿಗಳು ಇರುವಂಥ ವರ್ಗ ಸಂಖ್ಯೆ ಇದ್ದಾಗ ಕೂಡ ಎರಡು ಅಂಕಿ ಇದೆ. ಹಾಗಾದರೆ ನಾವು ಇದನ್ನು ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡ್ಬೋದು, ಅಥವಾ ಐದು ಆರು ಅಂಕಿಗಳಿದ್ದರೆ ಯಾವ ರೀತಿಯಾಗಿ ಎಷ್ಟು ಅಂಕಿಗಳಿರ್ತವೆ ಅನ್ನೋದನ್ನು ಯಾವ ರೀತಿಯಾಗಿ ನಾವು ಹೇಳ್ಬೋದು ಅಂತ ನೋಡಿದರೆ, ಸಿಂಪಲ್ ಆಗಿರುವಂಥ ಈಸಿ ಆಗಿರುವಂಥ ಒಂದು ಇಂಪಾರ್ಟೆಂಟ್ ಟ್ರಿಕ್ಸ್ ಇಲ್ಲಿದೆ ನೋಡಿ. ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿ ನಾವು ಒಂದು ಪೂರ್ಣ ವರ್ಗ ಸಂಖ್ಯೆ ಯಾವುದಾದ್ರೂ ಒಂದು ವರ್ಗ ಸಂಖ್ಯೆ ಎನ್ ಅಂಕಿಗಳಷ್ಟಿದ್ದಾಗ ಎನ್ ಅಂಕಿಗಳಷ್ಟಿದ್ದಾಗ ಅಲ್ಲಿ ಎನ್ನು ಸಮ ಸಂಖ್ಯೆಯಾಗಿದ್ದರೆ ಆ ವರ್ಗಮೂಲ ಏನಾಗಿರುತ್ತೆ? ಎನ್ ಬೈ ಟು ಆಗಿರುತ್ತೆ. ಅದೇ ರೀತಿಯಾಗಿ ಎನ್ನು ಬೆಸ ಸಂಖ್ಯೆಯಾಗಿದ್ದರೆ n plus one by two ಅಂಕಿಗಳಷ್ಟು ಇಲ್ಲಿ ಹೊಂದಿರುತ್ತೆ ಅಂತ ನಾವು ಈ ರೀತಿಯಾಗಿ ಫೈಂಡ್ ಔಟನ್ನು ಮಾಡ್ಬೋದು. ಓಕೆ, ಇವಾಗ ಒಂದು ವರ್ಗ ಮೂಲದಲ್ಲಿರುವ ಅಂಕಿಗಳನ್ನು ತಿಳಿಸೋದು ಯಾವ ರೀತಿಯಾಗಿ ಯಾವ ರೀತಿಯಾಗಿ ಉಪಯುಕ್ತವಾಗುತ್ತೆ ಅಂತ ನಾವು ನೋಡೋದಾದರೆ, ಇವಾಗ ಐನೂರ ಇಪ್ಪತ್ತೊಂಬತ್ತು ಅಂತ ಒಂದು ವರ್ಗ ಸಂಖ್ಯೆ ಇದೆ. ಈ ವರ್ಗ ಸಂಖ್ಯೆ ಇದ್ದಾಗ ಐನೂರ ಇಪ್ಪತ್ತೊಂಬತ್ತು ಈ ಸಂಖ್ಯೆಯ ವರ್ಗ ಸಂಖ್ಯೆ ಇದ್ದಾಗ ಇವುಗಳ ವರ್ಗಮೂಲದಲ್ಲಿರುವ ಅಂಕಿಗಳನ್ನು ಎಷ್ಟಿದೆ ಅಂತ ಯಾವ ರೀತಿಯಾಗಿ ನಾವು ಕಂಡುಹಿಡಿಯೋದು ಅಂತ ನೋಡಬೇಕು. ಮೊದಲನೇ ಹಂತ ಹಂತವಾಗಿ ಕೊಟ್ಟಿದ್ದಾರೆ, ಹಂತವನ್ನು ನೋಡ್ಕೊಳ್ಳಿ. ಇವಾಗ ಮೊದಲನೇ ಹಂತ, ಈಗ ಬಿಡಿ ಸ್ಥಾನದಿಂದ ಆರಂಭಿಸಿ ಎಡಗಡೆಗೆ ಚಲಿಸಿ ಎರಡೆರಡು ಅಂಕಿಗಳನ್ನು ನಾವು ಗ್ರೂಪಾಗಿ ಮಾಡಬೇಕು. ಇಲ್ಲಿ ಬೆಸ ಸಂಖ್ಯೆ ಇದೆ. ಬಿಡಿ ಸ್ಥಾನದಿಂದ ಅಂದಾಗ ಇಪ್ಪತ್ತೊಂಬತ್ತು ಇದು ಒಂದು ಗುಂಪಾದರೆ ಉಳಿದಂಥ ಸಂಖ್ಯೆ ಇನ್ನೊಂದು ಗ್ರೂಪ್ ಆಗಿರುತ್ತೆ. ಆವಾಗ ಏನು ಮಾಡಬೇಕಪ್ಪ ಅಂದರೆ ಮೊದಲನೇ ಗ್ರೂಪನ್ನು ನಾವು ಕನ್ಸಿಡರ್ ಮಾಡಬೇಕು. ಇಲ್ಲಿ ಐದು, ಐದಕ್ಕಿಂತ ಚಿಕ್ಕದಾದ ವರ್ಗ ಸಂಖ್ಯೆ ಯಾವುದು?
ಅದು ನಾಲ್ಕಾಗಿರುತ್ತೆ. ನಾಲ್ಕು ಅಂತಂದಾಗ ಎರಡು ಎರಡಲೇ ನಾಲ್ಕು. ಓಕೆ, ಇವಾಗ ಒಂದನ್ನು ಕೆಳಗೆ ತಗೋತೀವಿ. ಹಾಗಾದರೆ ಮುಂದಿನ ಒಂದು ಸ್ಟೆಪ್ ಏನಪ್ಪ ಅಂದರೆ, ಮುಂದಿನ ಅಡ್ಡಗೆರೆ ಎಳೆದ ಗುಂಪನ್ನು ಕೆಳಗೆ ಶೇಷದ ಬಲದಿಂದ ಭಾಗಕ್ಕೆ ತೆಗೆದುಕೊಂಡಾಗ ಇಲ್ಲಿ ಒಂದುನೂರ ಇಪ್ಪತ್ತೊಂಬತ್ತು ಎನ್ನುವಂಥದ್ದು ನಮಗೆ ಸಿಗತ್ತೆ. ಒಂದುನೂರ ಇಪ್ಪತ್ತೊಂಬತ್ತು ಅಂತಂದಾಗ ಈಗ ನಾವು ಅಗೇನ್ ಏನು ಮಾಡಬೇಕಪ್ಪ ಅಂದರೆ ಭಾಜಕ ಎರಡನ್ನು ದ್ವಿಗುಣಗೊಳಿಸಬೇಕು. ಅಂದರೆ ಇಲ್ಲಿ ಭಾಜಕ ಏನಿದೆ ಅದರ ಡಬಲ್ ಅಂದಾಗ ಇಲ್ಲಿ ಪ್ಲಸ್ ಟೂ ಅನ್ನು ನಾವು ತೆಗೆದುಕೊಂಡಾಗ ಇಲ್ಲಿ ನಾಲ್ಕು ಬರುತ್ತೆ. ಹಾಗಾದರೆ ನಾಲ್ಕಕ್ಕೆ ಎಷ್ಟರಿಂದ ಗುಣಿಸಿದಾಗ ಅಂದರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ. ಬಿಡಿ ಸ್ಥಾನದಲ್ಲಿ ಒಂಬತ್ತಿದ್ದಾಗ ಒಂಬತ್ತು ಯಾವ ಸಂಖ್ಯೆಯ ವರ್ಗ ಸ ವರ್ಗಮೂಲವಾಗಿದೆ? ಮೂರು ಮೂರಲೆ ಒಂಬತ್ತು ಬರುತ್ತೆ, ಇನ್ನೊಂದು ಏಳು ಏಳೆ ನಲವತ್ತೊಂಬತ್ತು, ಬಿಡಿ ಸ್ಥಾನದಲ್ಲಿ ಒಂಬತ್ತು ಬರುತ್ತೆ. ಹಾಗಾದರೆ ಒಂದು ಸಾರಿ ನಲವತ್ತೇಳು ಇಂಟು ಏಳು ಮಾಡಿ ನೋಡಿ, ಒಂದು ಸಾರಿ ನಲವತ್ತ ಮೂರು ಇಂಟು ಮೂರು ಮಾಡಿ ನೋಡಿ. ಆವಾಗ ಯಾವ ಸಂಖ್ಯೆ ನಮಗೆ ಇಲ್ಲಿ ಕರೆಕ್ಟಾಗಿ ಶೇಷ ಜೀರೋ ಬರೋವರೆಗೂ ಕರೆಕ್ಟಾಗಿ ಶೇಷ ಜೀರೋ ಬರುತ್ತೆ, ಆ ಸಂಖ್ಯೆಯನ್ನು ನಾವಿಲ್ಲಿ ತೆಗೆದುಕೊಳ್ಬೇಕು. ನಲವತ್ತ್ಮೂರು ಇಂಟು ಮೂರು ಒಂದುನೂರ ಇಪ್ಪತ್ತೊಂಬತ್ತು ಶೇಷ ಜೀರೋ ಬರುವಂಥದ್ದು. ಈ ರೀತಿಯಾಗಿ ಭಾಗಾಕಾರ ವಿಧಾನದಿಂದ ಕೊಟ್ಟಿರುವಂಥ ಸಂಖ್ಯೆಗಳ ವರ್ಗಮೂಲವನ್ನು ನಾವು ಕಂಡುಹಿಡಿಬೋದು. ಇದು ಮೂರು ಸಂಖ್ಯೆಗಳನ್ನ ಕೊಟ್ಟಾಗ, ನಾಲ್ಕು ಸಂಖ್ಯೆಗಳನ್ನ ಕೊಟ್ಟಾಗ ಯಾವ ರೀತಿಯಾಗಿ ಮಾಡ್ಕೋಬೇಕು? ಎರಡೆರಡು ಸಂಖ್ಯೆ ಅಂತ ಗ್ರೂಪನ್ನು ಮಾಡ್ಕೋಬೇಕು. ತೊಂಬತ್ತಾರು, ನಲವತ್ತು ಎರಡು ಕೂಡ ಏನಾಗುತ್ತೆ, ಎರಡು ಗ್ರೂಪ್ ಆದಾಗ ಮೇಲಿನ ಒಂದು ಮೆಥಡನ್ನು ಯೂಸ್ ಮಾಡಿ ಇಲ್ಲಿ ನಾವು ಸಾಲ್ವ್ ಮಾಡುವಂಥದ್ದು. ಇದನ್ನು ಡೀಟೇಲಾಗಿ ನಾವು ಎಕ್ಸಸೈಸ್ನಲ್ಲಿ ಕಂಪ್ಲೀಟಾಗಿ ನಾವು ಇದನ್ನು ಡಿಸ್ಕಸ್ ಮಾಡೋಣ. ಶಾರ್ಟಾಗಿ ನಾವು ತಿಳಿಸುವಂಥ ಪ್ರಯತ್ನ ಇದಾಗಿತ್ತು. ಈ ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂಥ ಎಕ್ಸಾಂಪಲ್ಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಇವುಗಳನ್ನು ಕೂಡ ನೀವು ನೋಡ್ಕೊಳ್ಳಿ. ಅದೇ ರೀತಿಯಾಗಿ ನಾವು ಎಕ್ಸಸೈಸಲ್ಲಿ ಬೇರೆ ಬೇರೆ ಥರದ ಪ್ರಶ್ನೆಗಳು ಇರ್ತವೆ, ಇದ್ದಾವೆ ಕೂಡ, ಅವುಗಳನ್ನು ನಾವು ಡಿಸ್ಕಸ್ ಮಾಡೋಣ. ನೀವು ಅಲ್ಲಿ ಎಕ್ಸಸೈಸನ್ನು ಸಾಲ್ವ್ ಮಾಡುವಾಗ ನೋಡಿ. ಇವಾಗ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ಈ ಒಂದು ಉದಾಹರಣೆಗಳನ್ನು ನಾವು ಈಗ ಡಿಸ್ಕಸ್ ಮಾಡೋಣ.
ಉದಾಹರಣೆ ಒಂಬತ್ತು ವರ್ಗಮೂಲಗಳನ್ನು ಕಂಡುಹಿಡಿಯುವುದು. ಈಗ ಏಳ್ನೂರ ಇಪ್ಪತ್ತೊಂಬತ್ತು ಮತ್ತು ಒಂದು ಸಾವಿರದ ಎರಡುನೂರ ತೊಂಬತ್ತಾರು ಅಂತ ಎರಡು ಸಂಖ್ಯೆಗಳಿದ್ದಾವೆ.
ಸಂಖ್ಯೆಗಳ ವರ್ಗಮೂಲವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಸಾಲ್ವ್ ಮಾಡಿದ್ದಾರೆ ಅಂತ ನಾವು ಈಗ ನೋಡೋಣ. ಮೊದಲೇ ಹಂತಗಳನ್ನು ನಾವು ಈ ಹಿಂದೆ ನಾವು ನೋಡಿ ಡಿಸ್ಕಸ್ ಮಾಡಿದ್ವಿ. ಹಂತಗಳು ಏನಿದಾವಪ್ಪ ಅಂದರೆ, ಬಿಡಿ ಸ್ಥಾನದಿಂದ ಬಂದು ಎರಡೆರಡು ಸಂಖ್ಯೆಗಳಾಗಿ ಗ್ರೂಪನ್ನು ಮಾಡ್ಕೋಬೇಕು. ಇಪ್ಪತ್ತೊಂಬತ್ತು ಮತ್ತು ಏಳು ಎರಡು ಸಂಖ್ಯೆಗಳಿದ್ದಾವೆ, ಇವುಗಳನ್ನು ಎರಡು ಗ್ರೂಪಾಗಿ ಮಾಡ್ಕೋಬೇಕು. ಈಗ ಆರನ್ನು ತೆಗೆದುಕೊಳ್ಳೋಣ, ಸಾರಿ ಏಳನ್ನು ತೆಗೆದುಕೊಳ್ಳೋಣ. ಏಳಕ್ಕಿಂತ ಚಿಕ್ಕದಾದ ವರ್ಗ ಸಂಖ್ಯೆ ಯಾವುದಿದೆ? ನಾಲ್ಕಿದೆ. ಹಾಗಾಗಿ ಎರಡೆರಡಲೆ ನಾಲ್ಕು ಬರುತ್ತೆ. ಏಳರಲ್ಲಿ ನಾಲ್ಕನ್ನು ಮೈನಸ್ ಮಾಡಿದಾಗ ಮೂರು ಬರುತ್ತೆ. ಇಪ್ಪತ್ತೊಂಬತ್ತನ್ನು ಕೆಳಗಡೆ ತೆಗೆದುಕೊಳ್ಳೋಣ. ಇವಾಗ ಈ ಬಿಡಿ ಸ್ಥಾನದಲ್ಲಿ ಏನಿದೆ ನೋಡಿ, ಗಮನಿಸಿ, ಒಂಬತ್ತಿದೆ. ಒಂಬತ್ತು ಬಿಡಿ ಸ್ಥಾನದಲ್ಲಿ ಬರುವಂತಹ ವರ್ಗ ಸಂಖ್ಯೆ ಯಾವುದು? ಈಗ ಮೂರು ಮೂರಲೆ ಒಂಬತ್ತು ಬರುತ್ತೆ, ಏಳು ಸ್ಕ್ವೇರು ನಲವತ್ತೊಂಬತ್ತು ಬರುತ್ತೆ. ಬಿಡಿ ಸ್ಥಾನದಲ್ಲಿ ಒಂಬತ್ತು ಬರುವಂಥ ಎರಡು ಸಂಖ್ಯೆಗಳಿದ್ದಾವೆ, ಮೂರು ಮತ್ತು ಏಳು. ಹಾಗಾದರೆ ನಲವತ್ತ್ಮೂರನ್ನು ತೆಗೆದುಕೊಳ್ಳಿ.
ನಲವತ್ತ್ಮೂರನ್ನು ತೆಗೆದುಕೊಂಡು ಮಾಡಿ ನಲವತ್ತ್ಮೂರು ಇಂಟು ಮೂರು ಅದನ್ನು ಕೂಡ ಚೆಕ್ ಮಾಡಿ ನೋಡಿ. ಅದು ಬರದೇ ಹೋದರೆ ನಲವತ್ತೇಳು ಇಂಟು ಏಳು, ಈಗ ನಲವತ್ತೇಳು ಇಂಟು ಏಳನ್ನು ಮಾಡಿದಾಗ ಮುನ್ನೂರ ಇಪ್ಪತ್ತೊಂಬತ್ತಾಗುತ್ತೆ. ಎಲ್ಲ ಎರಡನ್ನು ಕೂಡ ಮೈನಸ್ ಮಾಡಿದಾಗ ಶೇಷ ಜೀರೋ ಬರುತ್ತೆ. Square root of seven twenty nine ಈ ಒಂದು ಸಂಖ್ಯೆಯ ವರ್ಗ ಮೂಲ ಇಪ್ಪತ್ತೊಂಬತ್ತು ಇಲ್ಲಿ ನಮಗೆ ಆನ್ಸರ್ ಸಿಗುವಂಥದ್ದು. ಇವು ಬೆಸ ಸಂಖ್ಯೆ ಇದ್ದಾಗ ಈ ರೀತಿಯಾಗಿ, ಸಮ ಸಂಖ್ಯೆ ಇದ್ದಾಗ ಈಗ ಬಿಡಿ ಸ್ಥಾನದಿಂದ ಬಂದು ಎರಡು ಸಂಖ್ಯೆಗಳ ಒಂದು ಗುಂಪು, ಎರಡು ಸಂಖ್ಯೆಗಳ ಒಂದು ಗುಂಪನ್ನು ಮಾಡ್ಕೊಂಡಿದ್ದಾರೆ. ಈ ಗುಂಪಿನಿಂದ ಹನ್ನೆರಡನ್ನು ನಾವೀಗ ಕನ್ಸಿಡರ್ ಮಾಡೋಣ. ಹನ್ನೆರಡಕ್ಕಿಂತ ಚಿಕ್ಕದಾದ ವರ್ಗ ಸಂಖ್ಯೆ ಯಾವುದಿದೆ? ಒಂಬತ್ತಿದೆ. ಒಂಬತ್ತಿದ್ದಾಗ ಇಲ್ಲಿ ಒಂಬತ್ತು ಯಾವ ಒಂದು ಸಂಖ್ಯೆ, ಒಂಬತ್ತರ ವರ್ಗಮೂಲ ಯಾವುದು? ಮೂರು. ಮೂರು ಇಂಟು ಮೂರು ಒಂಬತ್ತು ಬರ್ತಾಯಿದೆ. ಸೊ ಹನ್ನೆರಡರಲ್ಲಿ ಒಂಬತ್ತನ್ನು ಮೈನಸ್ ಮಾಡಿ ಮೂರು ಬರ್ತಾಯಿದೆ. ಈ ತೊಂಬತ್ತಾರನ್ನು ಕೆಳಗಡೆ ತೆಗೆದುಕೊಳ್ಳೋಣ. ತೆಗೆದುಕೊಂಡಾಗ ಮುನ್ನೂರ ತೊಂಬತ್ತ ಆರು ಈ ಒಂದು ಸಂಖ್ಯೆಗೆ ಅರವತ್ತ ಆರಕ್ಕೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಆರಿದೆ. ಬಿಡಿ ಸ್ಥಾನದಲ್ಲಿ ಆರು ಬರುವಂಥ ಸಂಖ್ಯೆಗಳು ಯಾವುದು? ನಾಲ್ಕರ ವರ್ಗ ಹದಿನಾರು, ಆರರ ವರ್ಗ ಮೂವತ್ತಾರು. ಎರಡೂ ಕೂಡ ಬಿಡಿ ಸ್ಥಾನದಲ್ಲಿ ಆರು ಬರುವಂಥದ್ದು. ಒಂದು ಸಾರಿ ಆರನ್ನು ಹಾಕಿ ಚೆಕ್ ಮಾಡಿ, ಒಂದು ಸಾರಿ ನಾಲ್ಕನ್ನು ಹಾಕಿ ಚೆಕ್ ಮಾಡಿದಾಗ ಯಾವ ಒಂದು ಸಂಖ್ಯೆಯಿಂದ ಮುನ್ನೂರ ತೊಂಬತ್ತಾರು ಬರುತ್ತೆ, ಇಲ್ಲಿ ಶೇಷ ಜೀರೋ ಬರುತ್ತೆ ಅಂತ ನೋಡಿದಾಗ ಅರವತ್ತಾರು ಇಂಟು ಆರು, ಅರವತ್ತಾರು ಇಂಟು ಆರು ಮುನ್ನೂರ ತೊಂಬತ್ತಾರು ಆಗುತ್ತೆ. ಇದು ಸಂಪೂರ್ಣವಾಗಿ ಭಾಗ ಹೋಗುತ್ತೆ. ಹಾಗಾದರೆ ಒಂದು ಸಾವಿರದ ಎರಡುನೂರ ತೊಂಬತ್ತಾರು ಈ ಒಂದು ಸಂಖ್ಯೆಯ ವರ್ಗ ಮೂಲ ಮೂವತ್ತ ಆರು ಅಂತ ಇಲ್ಲಿ ನಾವು ಹೇಳಬಹುದು. ನೆಕ್ಸ್ಟ್ ಉದಾಹರಣೆ ಹತ್ತು. ಐದು ಸಾವಿರದ ಆರುನೂರ ಏಳನ್ನು ಪೂರ್ಣ ವರ್ಗವನ್ನಾಗಿ ಮಾಡಲು ಈ ಸಂಖ್ಯೆಯಿಂದ ಕಳೆಯಬಹುದು. ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಿರಿ, ಪೂರ್ಣ ವರ್ಗ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯಿರಿ. ಇವಾಗ ಐದು ಸಾವಿರದ ಆರುನೂರ ಏಳು ಎನ್ನುವಂಥದ್ದು ಒಂದು ಸಂಖ್ಯೆ ಇದೆ, ಇದು ವರ್ಗ ಸಂಖ್ಯೆ ಇದೆ. ಇದನ್ನು ಈ ಒಂದು ಸಂಖ್ಯೆಯಲ್ಲಿ ಎಷ್ಟು ಸಂಖ್ಯೆಯನ್ನು, ಕನಿಷ್ಠ ಎಷ್ಟು ಸಂಖ್ಯೆಯನ್ನು ಕಳೆದಾಗ ಅದು ಒಂದು ಪೂರ್ಣ ವರ್ಗ ಆಗುತ್ತೆ. ಇದು ಸದ್ಯಕ್ಕೆ ಪೂರ್ಣ ವರ್ಗ ಇಲ್ಲ. ಹಾಗಾದರೆ ನಾವು ಯಾವ ರೀತಿಯಾಗಿ ಪೂರ್ಣ ವರ್ಗ ಅಲ್ಲ ಅಂತ ಇದನ್ನು ಹೇಳ್ಬೋದು? ಬಿಡಿ ಸ್ಥಾನದಲ್ಲಿ ಎರಡು, ಮೂರು, ಏಳು, ಎಂಟು ಬಂದಿದ್ದರೆ ಆ ಸಂಖ್ಯೆ ಏನಾಗಿರೋದಿಲ್ಲ, ಪೂರ್ಣವರ್ಗ ಸಂಖ್ಯೆ ಆಗಿರೋದಿಲ್ಲ. ಹಾಗಾಗಿ ಇದು ಒಂದು ಪೂರ್ಣವರ್ಗ ಸಂಖ್ಯೆ ಅಲ್ಲ. ಹಾಗಾದರೆ ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡ್ಬೋದಪ್ಪ ಅಂದರೆ ದೀರ್ಘ ಭಾಗಾಕಾರ ವಿಧಾನದಿಂದ ನಾವು ಇದನ್ನು ಕಂಡು ಹಿಡಿಯಬಹುದು. ಓಕೆ, ಈಗ ಮೊದಲನೇದಾಗಿ ಈ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ, ಐದು ಸಾವಿರದ ಆರುನೂರ ಏಳು. ಇದನ್ನು ನಾವು ದೀರ್ಘ ಭಾಗಾಕಾರವನ್ನು ಮಾಡಿದಾಗ ಇಲ್ಲಿ ಎರಡೆರಡು ಗ್ರೂಪನ್ನು ಮಾಡಿದಾಗ ಇಲ್ಲಿ ಶೇಷ ಜೀರೋ ಬರೋವರೆಗೂ ನಾವು ಹಿಂದಿನ ಒಂದು ಕ್ಲಾಸ್ ಹಿಂದಿನ ಒಂದು ಕ್ವಶನಲ್ಲಿ ಶೇಷ ಜೀರೋ ಬರ್ತಾಯಿತ್ತು. ಬಟ್ ಇಲ್ಲಿ ಶೇಷ ಏನು ಬರ್ತಾಯಿಲ್ಲ, ಜೀರೋ ಬರ್ತಾ ಇಲ್ಲ. ಶೇಷ ಜೀರೋ ಬರದೇ ಇದ್ದಾಗೆ ಬಂದಿರುವಂತಹ ಶೇಷವನ್ನು ಕೊಟ್ಟಿರುವಂಥ ಸಂಖ್ಯೆಯಲ್ಲಿ ಮೈನಸ್ ಮಾಡಬೇಕು. ಈ ರೀತಿಯಾದ ಎಕ್ಸಾಮ್ ನಾವು ಈ ರೀತಿಯಾದ ಕ್ವಶನ್ಸು ಎಕ್ಸಾಮ್ನಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ ತುಂಬಾ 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 ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳಾಗಿವೆ. ಈ ರೀತಿಯಾದ ಪ್ರಶ್ನೆಗಳನ್ನೇ ಕೇಳ್ತಾರೆ. ಓಕೆ, ಕನಿಷ್ಠ ಎಷ್ಟು ಸಂಖ್ಯೆಯನ್ನು ಕಳೆಯಬೇಕು, ಕನಿಷ್ಠ ಎಷ್ಟು ಸಂಖ್ಯೆಯಿಂದ ಗುಣಿಸಬೇಕು, ಕನಿಷ್ಠ ಯಾವ ಸಂಖ್ಯೆಯಿಂದ ಭಾಗಿಸಬೇಕು, ಕನಿಷ್ಠ ಎಷ್ಟು ಸಂಖ್ಯೆಯನ್ನು ಏನು ಮಾಡಬೇಕು, ಕೂಡಿಸಬೇಕು. ಈ ರೀತಿಯಾದ ಬೇರೆ ಬೇರೆ ಮೆಥಡಾದ ಪ್ರಶ್ನೆಗಳು ಕೇಳ್ತಾರೆ. ಈ ಒಂದು ಪ್ರಶ್ನೆಯಲ್ಲಿ ಕನಿಷ್ಠ ಯಾವ ಸಂಖ್ಯೆಯನ್ನು ಕಳೆದಾಗ, ಕನಿಷ್ಠ ಯಾವ ಸಂಖ್ಯೆಯನ್ನು ಇಲ್ಲಿ ಮೈನಸ್ ಮಾಡಿದಾಗ ಒಂದು ಪೂರ್ಣವರ್ಗ ಸಿಗತ್ತೆ ಅನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಇವಾಗ ದೀರ್ಘ ಭಾಗಾಕಾರ ಮಾಡಿದಾಗ ಶೇಷ ಏನು ಬರ್ತಾಯಿದೆ, ಒಂದು ನೂರ ಮೂವತ್ತೊಂದು ಬರ್ತಾಯಿದೆ. ಐದು ಸಾವಿರದ ಆರುನೂರ ಏಳರಲ್ಲಿ ಒಂದು ನೂರ ಮೂವತ್ತೊಂದನ್ನು ಮೈನಸ್ ಮಾಡಿದಾಗ ನಮಗೆ ಬರುವಂಥದ್ದು ಐದು ಸಾವಿರದ ನಾಲ್ಕುನೂರ ತೊಂಬತ್ತಾರು ಬರ್ತಾಯಿದೆ. ಇದು ಒಂದು ಪೂರ್ಣವರ್ಗ ಸಂಖ್ಯೆ ಆಗಿದೆ. ಇದು ಎಪ್ಪತ್ನಾಲ್ಕರ ಒಂದು ಪೂರ್ಣವರ್ಗ ಸಂಖ್ಯೆ ಆಗಿರುತ್ತದೆ. ಓಕೆ, ಇದನ್ನು ದೀರ್ಘ ಭಾಗಾಕಾರ ಯಾವ ರೀತಿಯಾಗಿ ಮಾಡೋದಂತ ನೋಡಿದ್ವಿ ಹಿಂದಿನ ಒಂದು ಪ್ರಶ್ನೆಗಳಲ್ಲಿ, ಅದೇ ರೀತಿಯಾಗಿ ಮಾಡಬೇಕು. ಬಟ್ ಇಲ್ಲಿ ಏನು ಬರ್ತಾಯಿದೆ, ಶೇಷ ಬರ್ತಾಯಿದೆ. ಹಿಂದಿನ ಪ್ರಶ್ನೆಗಳಲ್ಲಿ ಯಾವುದೇ ರೀತಿಯಾದ ಶೇಷಗಳು ಬಂದಿರೋದಿಲ್ಲ. ನೆಕ್ಸ್ಟ್ ಉದಾಹರಣೆಯನ್ನು ನೋಡೋಣ. ನಾಲ್ಕು ಅಂಕಿಗಳ ಗರಿಷ್ಠ ಪೂರ್ಣವರ್ಗ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನಾಲ್ಕು ಅಂಕಿಗಳ ಗರಿಷ್ಠ ಪೂರ್ಣ ವರ್ಗವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಹಾಗಾದರೆ ನಾವು ಮೊದಲಿಗೆ ಮಾಡಬೇಕಾಗಿರೋದು ಏನು? ನಾಲ್ಕು ಅಂಕಿಗಳ ಗರಿಷ್ಠ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ನಾಲ್ಕು ಅಂಕಿಗಳ ಗರಿಷ್ಠ ಸಂಖ್ಯೆ ಯಾವುದು? ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇದು ಏನಾಗಿದೆ? ನಾಲ್ಕು ಅಂಕಿಗಳ ಗರಿಷ್ಠ ಸಂಖ್ಯೆ ಆಗಿದೆ. ವರ್ಗ ಸಂಖ್ಯೆ ಅಲ್ಲ, ಗರಿಷ್ಠ ಸಂಖ್ಯೆ ಆಗಿದೆ. ಈ ಸಂಖ್ಯೆಗಳನ್ನು ನಾವು ದೀರ್ಘ ಭಾಗಾಕಾರವನ್ನು ಮಾಡೋಣ. ಈಗ ದೀರ್ಘ ಭಾಗಾಕಾರವನ್ನು ಮಾಡೋದಾದರೆ ನಾಲ್ಕು ಸಂಖ್ಯೆಗಳಿದ್ದಾವೆ. ಇವುಗಳನ್ನು ಏನು ಮಾಡಬೇಕಪ್ಪ ಅಂದರೆ ಎರಡೆರಡು ಅಂಕಿಗಳನ್ನ ತೆಗೆದುಕೊಂಡು ಇಲ್ಲಿ ಏನು ಮಾಡಬೇಕಂದ್ರೆ ಗ್ರೂಪನ್ನು ಮಾಡ್ಕೋಬೇಕು. ಗ್ರೂಪನ್ನು ಮಾಡಿದಾಗ ಈಗ ತೊಂಬತ್ತೊಂಬತ್ತನ್ನು ಕನ್ಸಿಡರ್ ಮಾಡೋಣ. ಮೊದಲನೇ ಒಂದು ತೊಂಬತ್ತೊಂಬತ್ತನ್ನು, ತೊಂಬತ್ತೊಂಬತ್ತಕ್ಕಿಂತ ಚಿಕ್ಕದಾದ ವರ್ಗ ಸಂಖ್ಯೆ ಯಾವುದು? ಎಂಬತ್ತ ಒಂದು. ಎಂಬತ್ತೊಂದರ ವರ್ಗಮೂಲ ಯಾವುದು? ಒಂಬತ್ತು. ಹಾಗಾಗಿ ಒಂಬತ್ತೊಂಬತ್ತಲೇ ಎಂಬತ್ತೊಂದು, ತೊಂಬತ್ತೊಂಬತ್ತರಲ್ಲಿ ಎಂಬತ್ತೊಂದು ಮೈನಸ್ ಮಾಡಿದಾಗ ಹದಿನೆಂಟು ಬರ್ತಾಯಿದೆ. ತೊಂಬತ್ತೊಂಬತ್ತನ್ನು ಕೆಳಗಡೆ ತೆಗೆದುಕೊಳ್ಳೋಣ. ಇವಾಗ ಬಿಡಿ ಸ್ಥಾನದಲ್ಲಿ ಏನಿದೆ? ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ. ಇದನ್ನು ತೆಗೆದುಕೊಂಡು ನೋಡಿದಾಗ ನೀವು ಫಾರ್ ಎಕ್ಸಾಂಪಲ್ ಈಗ ಒಂದು ಹದಿನೆಂಟಿದೆ, ಹದಿನೆಂಟಕ್ಕೆ ಯಾವ ಒಂದು ಸಂಖ್ಯೆಯನ್ನು ಗುಣಿಸಿದಾಗ ಕರೆಕ್ಟಾಗಿ ನಿಯರ್ ಬೈ ಈಗ ಒಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತಕ್ಕಿಂತ ಜಾಸ್ತಿನೂ ಆಗಬಾರ್ದು ಮತ್ತು ಎಕ್ಸಾಕ್ಟಾಗಿ ಬರೋದಿಲ್ಲ. ಇಲ್ಲಿ ಪೂರ್ಣ ವರ್ಗವನ್ನು ಕಂಡುಹಿಡಿಬೇಕಾಗಿದೆ.
ಅತ್ಯಂತ ಕಡಿಮೆ ಸಂಖ್ಯೆಯನ್ನು ಕೂಡ ತೆಗೆದುಕೊಳ್ಬಾರ್ದು ತೆಗೆದುಕೊಳ್ಬಾರ್ದು. ಆದ್ದರಿಂದ ಒಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತಕ್ಕೆ ಸಮೀಪವಿರುವಂತಹ ಸಂಖ್ಯೆಯನ್ನು ತೆಗೆದುಕೊಂಡಾಗ ಒಂದು ನೂರ ಎಂಬತ್ತೊಂಬತ್ತು ಇಂಟು ಒಂಬತ್ತು ಮಾಡಿದಾಗ ಒಂದು ಸಾವಿರದ ಏಳ್ನೂರ ಒಂದು ಬರುತ್ತೆ. ಅಂದರೆ ಒಂದು ಸಾವಿರದ ಎಂಟುನೂರಕ್ಕೆ ಸಮೀಪವಾಗಿರುವಂಥ ಸಂಖ್ಯೆ. ಇದನ್ನು ತೆಗೆದುಕೊಂಡಾಗ ಒಂದು ನೂರ ತೊಂಬತ್ತೆಂಟು ಎನ್ನುವಂಥದ್ದು ಇಲ್ಲಿ ನಮಗೆ ಏನು ಬರ್ತಾಯಿದೆ, ಶೇಷ ಬರ್ತಾಯಿದೆ. ಈ ಶೇಷವನ್ನು ಏನು ಮಾಡಬೇಕಪ್ಪ ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೈನಸ್ ಮಾಡಬೇಕು. ಆವಾಗ ನಮಗೆ ಒಂದು ಪೂರ್ಣ ವರ್ಗ ಸಂಖ್ಯೆ ಸಿಗತ್ತೆ. ಈ ಒಂದು ಪೂರ್ಣ ವರ್ಗ ಸಂಖ್ಯೆ ಈ ಒಂದು ಪೂರ್ಣ ವರ್ಗ ಸಂಖ್ಯೆಯು ತೊಂಬತ್ತೊಂಬತ್ತರ ವರ್ಗ ಸಂಖ್ಯೆ ಆಗಿರುತ್ತದೆ. ತೊಂಬತ್ತೊಂಬತ್ತು ಈ ಒಂದು ಸಂಖ್ಯೆಯ ವರ್ಗಮೂಲ ಆಗಿರುತ್ತದೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಇದೆ. ಇದೇ ರೀತಿಯಾಗಿ ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳ್ಬೋದು. ಮೂರು ಅಂಕಿಗಳ ಗರಿಷ್ಠ ಪೂರ್ಣ ವರ್ಗವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆಯನ್ನು ಕೇಳ್ಬೋದು. ಅಲ್ಲ, ಮೂರು ಅಂಕಿಗಳ ಗರಿಷ್ಠ ವರ್ಗ ಪೂರ್ಣ ವರ್ಗ ಅಂದಾಗ ಒಂಬೈನೂರ ತೊಂಬತ್ತೊಂಬತ್ತು ಅಂತ ತಗೋಬೇಕು. ಈ ರೀತಿಯಾಗಿ ಬೇರೆ ಬೇರೆ ಪ್ರಶ್ನೆಗಳನ್ನು ಇದರಿಂದ ಅರೈಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಯಾವ ರೀತಿಯಾಗಿ ನಾವು ಸಾಲ್ವ್ ಮಾಡಬೇಕು ಎನ್ನುವಂಥದ್ದನ್ನು ಮೆಥಡನ್ನು ಚೆನ್ನಾಗಿ ನೆನ್ಪಿಟ್ಕೊಂಡ್ರೆ ನಾವು ಈ ರೀತಿಯಾದ ಪ್ರಶ್ನೆಗಳನ್ನು ಈಸಿಯಾಗಿ ಸಾಲ್ವ್ ಮಾಡಬಹುದು. ಒಂದು G P S T R ಮತ್ತು T E T H S T R ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು ಇವಾಗಿವೆ. ಇದು ಚಾಪ್ಟರ್ ಬಂದುಬಿಟ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಓಕೆ, ಇವಾಗ ನೆಕ್ಸ್ಟು ಇನ್ನೊಂದು ಪ್ರಶ್ನೆ ಉದಾಹರಣೆ ಇದೆ. ಹನ್ನೆರಡನೇ ಉದಾಹರಣೆ, ಹದಿಮೂರು ನೂರು, ಒಂದು ಸಾವಿರದ ಮುನ್ನೂರು ಅಥವಾ ಹದಿಮೂರು ನೂರು ಈ ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನಾಗಿ ಮಾಡಲು ಅದಕ್ಕೆ ಕೂಡಬೇಕಾದ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಮತ್ತು ಪೂರ್ಣ ವರ್ಗದ ವರ್ಗಮೂಲವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇದು ಮೆಥಡ್ ಸೇಮ್ ಆಗಿದೆ, ಮೆಥಡ್ ಒಂದೇ. ದೀರ್ಘ ಭಾಗಾಕಾರ ವಿಧಾನದಿಂದ ನಾವು ಈಗ ವರ್ಗಮೂಲವನ್ನು ಕಂಡುಹಿಡಬೇಕು. ಬಂದಿರುವಂಥ ಶೇಷದಲ್ಲಿ ಕೊಟ್ಟಿರುವಂಥ ಸಂಖ್ಯೆಯಲ್ಲಿ ಶೇಷವನ್ನು ಮೈನಸ್ ಮಾಡಿದಾಗ ನಮಗೆ ಪೂರ್ಣ ವರ್ಗ ಸಂಖ್ಯೆ ಸಿಗುವಂಥದ್ದು. ಬಟ್ ಈ ಒಂದು ವರ್ಗ ಮೂಲ ಸಂಖ್ಯೆ ಏನಿರುತ್ತೆ ಇದರಲ್ಲಿ ನಾವು ಈಗ ಏನು ಮಾಡಬೇಕು, ಕೂಡಿಸಬೇಕು ಕೂಡಿಸಬೇಕು ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಅದೇ ಹಿಂದಿನ ಒಂದು ಹಿಂದೆ ನಾವು ಡಿಸ್ಕಸ್ ಮಾಡಿದಾಗೆ ಕೂಡಿಸಬೇಕು, ಕಳೆಯಬೇಕು, ಕನಿಷ್ಠ ಯಾವ ಸಂಖ್ಯೆಯಿಂದ ಗುಣಿಸಬೇಕು, ಭಾಗಿಸಬೇಕು, ಈ ರೀತಿಯಾದ ಪ್ರಶ್ನೆಗಳು ಕೇಳುವಂಥದ್ದು. ಸೊ ಪರಿಹಾರವನ್ನು ನೋಡೋಣ. ಈಗ ಒಂದು ಹದಿಮೂರು ನೂರಲ್ಲಿ ಎರಡೆರಡು ಅಂಕಿಗಳ ಒಂದು ಗ್ರೂಪನ್ನು ಮಾಡಿದಾಗ ಹದಿಮೂರು ಒಂದು ಬೇರೆ ಎರಡು ಜೀರೋಸ್ಗಳು ಒಂದು ಗ್ರೂಪ್ ಆಗುತ್ತೆ. ಈಗ ಹದಿಮೂರನ್ನು ತೆಗೆದುಕೊಳ್ಳೋಣ. ಹದಿಮೂರಕ್ಕಿಂತ ಚಿಕ್ಕದಾದ ವರ್ಗ ಸಂಖ್ಯೆ ಯಾವುದಿದೆ? ಒಂಬತ್ತಿದೆ. ಒಂಬತ್ತಂದಾಗ ಅದು ಅದರ ವರ್ಗಮೂಲ ಮೂರು, ಮೂರು ಇಂಟು ಮೂರು ಒಂಬತ್ತು ಬರುತ್ತೆ. ಹದಿಮೂರರಲ್ಲಿ ಒಂಬತ್ತನ್ನು ಮೈನಸ್ ಮಾಡಿ ನಾಲ್ಕುನೂರು ಬರುತ್ತೆ. ಈ ಎರಡು ಜೀರೋಸನ್ನು ಕೆಳಗಡೆ ತೆಗೆದುಕೊಂಡಾಗ ನಾಲ್ಕುನೂರು ಬರುತ್ತೆ. ಆರಕ್ಕೆ ಮತ್ತು ಪ್ಲಸ್ ತ್ರೀ ಮಾಡಿದಾಗ ಇಲ್ಲಿ ಆರು ಬರುತ್ತೆ. ಆರು ಬಂದಾಗ ಆರಕ್ಕೆ ಯಾವ ಒಂದು ಸಂಖ್ಯೆಯಿಂದ ಗುಣಿಸಿದಾಗ ಈಗ ಇಲ್ಲಿ ಆರರ ಬಾಜು ಇಲ್ಲಿ ಆರನ್ನು ತೆಗೆದುಕೋತೀವಿ.
ಅರವತ್ತಾರು ಇಂಟು ಆರು ಮಾಡಿದಾಗ ನಾಲ್ಕುನೂರಕ್ಕೆ ಸಮೀಪವಾಗಿ ಬರುವಂಥ ಒಂದು ಸಂಖ್ಯೆಯನ್ನು ನಾವು ತಗೋಬೇಕು. ಅರವತ್ತಾರು ಇಂಟು ಆರು ಮಾಡಿದಾಗ ಮುನ್ನೂರ ತೊಂಬತ್ತಾರು ಬರುತ್ತೆ. ಮುನ್ನೂರ ನಾಲ್ಕುನೂರರಲ್ಲಿ ಮುನ್ನೂರ ತೊಂಬತ್ತಾರನ್ನು ಮೈನಸ್ ಮಾಡಿದಾಗ ಶೇಷ ನಾಲ್ಕು ಬರುವಂಥದ್ದು. ಶೇಷ ನಾಲ್ಕು ಬಂದಾಗ ಇಲ್ಲಿ ಹದಿಮೂರು ನೂರರಲ್ಲಿ ಒಂದು ಸಾವಿರದ ಮುನ್ನೂರರಲ್ಲಿ ಏನನ್ನು ಮೈನಸ್ ಮಾಡ್ಕೋಬೇಕು ನಾವು? ಈಗ ಒಂದು ಸಾವಿರದ ಈಗ ನಮಗೆ ಇಲ್ಲಿ ಮೂವತ್ತಾರು ಅಂತ ಬರ್ತದೆ. ಇದು ವರ್ಗಮೂಲ ಏನಾಗಿದೆ? ಮೂವತ್ತಾರು ಅಂತ ಬಂದು ಶೇಷ ನಾಲ್ಕು ಬಂತು. ಸೊ ಮೂವತ್ತಾರರ ವರ್ಗ ಏನಿದೆ, ಮೂವತ್ತಾರರ ವರ್ಗ ಒಂದು ಸಾವಿರದ ಮುನ್ನೂರಕ್ಕಿಂತ ಏನಾಗಿದೆ? ದೊಡ್ಡದಾಗಿದೆ. ಎಷ್ಟಿದೆ? ಒಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಅಂತ ಇದೆ. ಇವಾಗ ಮೂವತ್ತ ಏಳರ ಸೊ ಸಾರಿ ಮೂವತ್ತಾರರ ವರ್ಗ ಮೂವತ್ತಾರರ ವರ್ಗ ಮೂವತ್ತಾರರ ವರ್ಗ ಏನಿದೆ ಒಂದು ಸಾವಿರದ ಮುನ್ನೂರ, ಇದಕ್ಕಿಂತ ಚಿಕ್ಕದಾಗಿದೆ. ಹಾಗಾದರೆ ಇದಕ್ಕಿಂತ ದೊಡ್ಡದಾಗಿರುವಂಥದ್ದು ಯಾವುದು? ಮೂವತ್ತೇಳರ ವರ್ಗ. ಮೂವತ್ತೇಳರ ವರ್ಗ ಎಷ್ಟು? ಒಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತೈತಿ. ಇದರಿಂದ ಮುನ್ನೂ ಒಂದು ಸಾವಿರದ ಮುನ್ನೂರಕ್ಕೆ ಕೂಡಬೇಕಾದ ಸಂಖ್ಯೆ ಅಂತ ನಾವು ಇಲ್ಲಿ ನೋಡಿದಾಗ ಮೂವತ್ತೇಳು ಏನಿದೆ ಒಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತಿದೆ. ಅದಕ್ಕಿಂತ ಚಿಕ್ಕದಾಗಿರುವಂಥದ್ದು ಏನಿದೆ ಒಂದು ಸಾವಿರದ ಮುನ್ನೂರು ಅಂತ. ಇದರಲ್ಲಿ ಒಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತರಲ್ಲಿ ಒಂದು ಸಾವಿರದ ಮುನ್ನೂರನ್ನು ಕಳೆದಾಗ ಅರವತ್ತೊಂಬತ್ತು ಆಗುತ್ತೆ. ಹಾಗಾದರೆ ಒಂದು ಸಾವಿರದ ಮುನ್ನೂರಕ್ಕೆ ಅರವತ್ತೊಂಬತ್ತನ್ನು ಕೂಡಿಸಿದಾಗ ಮೂವತ್ತ ಏಳರ ವರ್ಗ ನಮಗೆ ಇಲ್ಲಿ ಸಿಗುವಂಥದ್ದು. ಅದು ಏನಾಗಿರುತ್ತೆ? ಒಂದು ಪೂರ್ಣ ವರ್ಗವಾಗಿರುತ್ತದೆ. ನೆಕ್ಸ್ಟ್ ಏನು ಕಾನ್ಸೆಪ್ಟಪ್ಪ ಅಂದರೆ ದಶಮಾಂಶ ಸಂಖ್ಯೆಗಳ ವರ್ಗಮೂಲವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ದಶಮಾಂಶ ಸಂಖ್ಯೆಗಳ ವರ್ಗಮೂಲವನ್ನು ಕಂಡುಹಿಡಿಯಿರಿ ಅನ್ನುವಂಥ ಕಾನ್ಸೆಪ್ಟ್ ಇದೆ. ಇದನ್ನು ನಾವು ಡೀಟೇಲಾಗಿ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ನಾವು ನೇರವಾಗಿ.